ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಶನಿ 2024ರ ಫೆಬ್ರವರಿ 11ನೇ ತಾರೀಕು ಅಸ್ತನಾಗ್ತಾನೆ. 2024ರ ಮಾರ್ಚ್ 18ರವರೆಗೆ ಶನಿಯ ಅಸ್ತದಿಂದ ಈ ರಾಶಿಯವರಿಗೆ ಸಂಕಷ್ಟದ ದಿನಗಳು ಪ್ರಾರಂಭ ಆಗುತ್ತೆ. ಹಾಗಾದ್ರೆ ಯಾವ ರಾಶಿಗೆ ಶನಿ ತೊಂದರೆಯನ್ನ ಕೊಡ್ತಾನೆ, ಯಾವ ರಾಶಿಯವರು ಶನಿಯಿಂದಾಗಿ ತೊಂದರೆಯನ್ನ ಎದುರಿಸಬೇಕಾಗತ್ತೆ ನೋಡ್ತಾ ಹೋಗೋಣ. ಕಟಕ ರಾಶಿ. ಕಟಕ ರಾಶಿಯ ಜನರಿಗೆ ಶನಿಯ ಈ ಸ್ಥಿತಿ ಬಹಳ ತೊಂದರೆಗೆ ಸಿಕ್ಕಾಕಿಸುತ್ತೆ. ಶನಿಯ ಅಸ್ತ ನಿಮಗೆ ಇನ್ನಷ್ಟು ಕಷ್ಟಕರವಾಗಿಸುತ್ತೆ. ಅಂದ್ರೆ ಸಾಕಷ್ಟು ತೊಂದರೆಯನ್ನ ಅನುಭವಿಸಬೇಕಾಗತ್ತೆ ಫೆಬ್ರವರಿ 11ರಿಂದ ಮಾರ್ಚ್ 18ರವರೆಗೂ ಕೂಡ ಕಟಕ ರಾಶಿಯವರು. ಶನಿ ಈ ರಾಶಿಯ ಜನರಿಗೆ ಆರೋಗ್ಯ ಸಮಸ್ಯೆಗಳನ್ನ ಕೊಡ್ತಾನೆ. ಶನಿಯ ಅಡ್ಡ ಪರಿಣಾಮದಿಂದ ತಾಯಿಯ ಆರೋಗ್ಯ ಕೂಡ ಹದಗೆಡಬಹುದು. ಕಟಕ ರಾಶಿಯವರು ಬಹಳಷ್ಟು ಹುಷಾರಾಗಿರಿ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅಡೆತಡೆಗಳನ್ನ ಎದುರಿಸಬೇಕಾಗತ್ತೆ ಕಟಕ ರಾಶಿಯವರು. ಅದೃಷ್ಟ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಸಮಯದಲ್ಲಿ ಬೆಂಬಲಿಸೋದಿಲ್ಲ. ಆಲ್ಮೋಸ್ಟ್ ಒಂದು ತಿಂಗಳುಗಳ ಕಾಲ ಈ ರಾಶಿಯ ಜನರಿಗೆ ಭಾರಿ ಹಣದ ನಷ್ಟವೂ ಕೂಡ ಆಗುತ್ತೆ ಕಟಕ ರಾಶಿಯವರಿಗೆ. ಹಾಗಾಗಿ ಬಹಳಷ್ಟು ಹುಷಾರಾಗಿ ಹೆಜ್ಜೆ ಇಡಿ ಕಟಕ ರಾಶಿಯವರು. ಶನಿಯ ಪ್ರಭಾವದಿಂದ, ಶನಿ ಅಸ್ತನಾಗ್ತಾ ಇರೋದ್ರಿಂದ ಸಾಕಷ್ಟು ಅನಾನುಕೂಲತೆಗಳನ್ನ ಎದುರಿಸಬೇಕಾಗತ್ತೆ. ಮಕರ ರಾಶಿ. ಕರ್ಮವನ್ನ ನೀಡುವ ಶನಿದೇವ ಮಕರ ರಾಶಿಯವರ ಕಷ್ಟಗಳನ್ನ ಹೆಚ್ಚು ಮಾಡ್ತಾನೆ. ಈ ವರ್ಷ ನೀವು ಶನಿಯ ಸಾಡೆ ಸಾತಿಯನ್ನ ಕೂಡ ಹೊಂದಿದ್ದೀರಿ. 2024 ಶನಿಯ ಅಸ್ತಮದಿಂದಾಗಿ ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಏರಿಳಿತವನ್ನ ಎದುರಿಸಬೇಕಾಗತ್ತೆ ಶನಿಯ ಅಸ್ತಮದಿಂದಾಗಿ. ಈ ರಾಶಿಯ ಜನರು ವಿಶೇಷ ಮುನ್ನೆಚ್ಚರಿಕೆಯನ್ನ ವಹಿಸ್ಕೋಬೇಕಾಗತ್ತೆ ಮಕರ ರಾಶಿಯವರು. ಆರೋಗ್ಯ ಹದಗೆಡತ್ತೆ, ಆಸ್ಪತ್ರೆಗೆ ಅಲೆದಾಡಬೇಕಾಗತ್ತೆ, ಖರ್ಚು ಹೆಚ್ಚಾಗತ್ತೆ, ಉದ್ಯೋಗ ವ್ಯವಹಾರದಲ್ಲಿ ಯಶಸ್ಸು ಕಾಣಲ್ಲ. ಮಕರ ರಾಶಿಯವರ ಆರ್ಥಿಕ ಸ್ಥಿತಿ ಸಾಕಷ್ಟು ಏರಿಳಿತಗೊಳಗಾಗುತ್ತೆ. ಮಾನಸಿಕವಾಗಿ ಮಕರ ರಾಶಿಯವರು ಶನಿಯ ಹಸ್ತದಿಂದ ಸಾಕಷ್ಟು ಒತ್ತಡಕ್ಕೆ ಎಡೆ ಮಾಡಿಕೊಡ್ಬೇಕಾಗತ್ತೆ. ಹಾಗಾಗಿ ಒಂದು ತಿಂಗಳುಗಳ ಕಾಲ ಬಹಳ ಹುಷಾರಾಗಿರಿ ಫೆಬ್ರವರಿ 11ರಿಂದ ಮಾರ್ಚ್ 18ರವರೆಗೂ ಕೂಡ. ಕುಂಭರಾಶಿ. ನೋಡಿ, ಈ ವರ್ಷ ಸಾಡೆ ಸಾತಿ ಕುಂಭರಾಶಿಯ ಜನರ ಮೇಲೂ ಕೂಡ ಸಾಕಷ್ಟು ಪರಿಣಾಮ ಬೀರುತ್ತೆ. ಕುಂಭರಾಶಿಯವರು ಶನಿಯ ಈ ಸ್ಥಿತಿಯಲ್ಲಿ ಬಹಳ ಜಾಗರೂಕರಾಗಿರಬೇಕಾಗತ್ತೆ. ವೃತ್ತಿ ಜೀವನ, ಹಣದ ವಿಚಾರದಲ್ಲಿ ಅನೇಕ ಸಮಸ್ಯೆಗಳನ್ನ ಕುಂಭರಾಶಿಯವರು ಎದುರಿಸಬೇಕಾಗತ್ತೆ. ಹಳೆಯ ರೋಗ ನಿಮ್ಮನ್ನ ಮತ್ತೆ ಮತ್ತೆ ಕಾಡಬಹುದು, ಹೆಚ್ಚಿನ ಖರ್ಚುಗಳಾಗಬಹುದು, ಸಾಕಷ್ಟು ತೊಂದರೆಗೆ ಸಿಲುಕು ಹಾಕೋಬಹುದು. ಉದ್ಯೋಗ ವ್ಯವಹಾರದಲ್ಲಿ ವೈಫಲ್ಯ ಇರುತ್ತೆ ಕುಂಭರಾಶಿಯವರಿಗೆ. ಹಣವನ್ನ ಉಳಿಸೋದಕ್ಕೆ ಕುಂಭರಾಶಿಯವರಿಗೆ ಸಾಧ್ಯವಾಗಲ್ಲ. ಈ ರಾಶಿಯ ಜನರು ಕೆಲಸದ ಸ್ಥಳದಲ್ಲಿ ಸಾಕಷ್ಟು ಸವಾಲುಗಳನ್ನ ಎದುರಿಸಬೇಕಾಗತ್ತೆ ಕುಂಭರಾಶಿಯವರು. ಹಾಗಾಗಿ ಶನಿಯ ಪರಿಣಾಮದಿಂದ ಸಾಕಷ್ಟು ಅನಾನುಕೂಲತೆಗಳಾಗತ್ತೆ. ಹಾಗಾಗಿ ಈ ಸಮಯದಲ್ಲಿ ಒಂದಷ್ಟು ಹುಷಾರಾಗಿ ಹೆಜ್ಜೆಯನ್ನ ಇಡಿ. ಮೀನರಾಶಿ. ಶನಿಯ ಅಸ್ತಮದಿಂದಾಗಿ ಮೀನರಾಶಿಯವರಿಗೆ ಸಾಕಷ್ಟು ಸಮಸ್ಯೆಗಳಾಗತ್ತೆ ಶನಿ ಅಸ್ತನಾಗ್ತಾ ಇರೋದ್ರಿಂದ.
ವೈವಾಹಿಕ ಜೀವನದಲ್ಲೂ ಮೀನರಾಶಿಯವರಿಗೆ ಸಾಕಷ್ಟು ಏರಿಳಿತಗಳಾಗತ್ತೆ. ತಂದೆಯೊಂದಿಗಿನ ಸಂಬಂಧ ಹದಗೆಡುತ್ತೆ. ಕೆಲಸ ಮಾಡುವಂತ ಸ್ಥಳದಲ್ಲಿ ಸಾಕಷ್ಟು ಅಡೆತಡೆಗಳಾಗತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ದೊಡ್ಡ ಮಟ್ಟದಲ್ಲಿ ನಷ್ಟ ಆಗತ್ತೆ ಮೀನರಾಶಿಯವರಿಗೆ. ವೃತ್ತಿ ಜೀವನದಲ್ಲಿ ಅನೇಕ ಅಡೆತಡೆಗಳನ್ನ ಎದುರಿಸಬೇಕಾಗತ್ತೆ. ಕಾನೂನು ಪ್ರಕರಣದಲ್ಲಿಯೂ ಕೂಡ ಮೀನರಾಶಿಯವರು ಈ ಸಂದರ್ಭದಲ್ಲಿ ಸಿಕ್ಕಾಕೋಬಹುದು. ಹೂಡಿಕೆಯ ನಷ್ಟವನ್ನ ಕೂಡ ಅನುಭವಿಸ್ತೀರಾ ಮೀನರಾಶಿಯವರು. ಹಾಗಾಗಿ ಬಹಳ ಹುಷಾರಾಗಿರಿ. ನೋಡಿ, ಈ ನಾಲ್ಕು ರಾಶಿಯವರ ಮೇಲೆ ಶನಿ ದೊಡ್ಡ ಮಟ್ಟದಲ್ಲಿ ಪರಿಣಾಮವನ್ನ ಬೀರ್ತಾನೆ. ಶನಿಯ ಅಸ್ತಮದಿಂದಾಗಿ ಕಟಕ ರಾಶಿ, ಮಕರ ರಾಶಿ, ಕುಂಭರಾಶಿ, ಮೀನರಾಶಿಯವರು ಬಹಳ ಹುಷಾರಾಗಿ ಹೆಜ್ಜೆ ಇಡಿ. ಫೆಬ್ರವರಿ 11ರಿಂದ ಮಾರ್ಚ್ 18ರವರೆಗೂ ಕೂಡ ಶನಿ ಅಸ್ತಮ ಸ್ಥಿತಿಯಲ್ಲಿರೋದ್ರಿಂದ ಸ್ವಲ್ಪ ಹುಷಾರಾಗಿರಿ. ಯಾವುದೇ ಕೆಲಸ ಮತ್ತೊಂದು ಮಗದೊಂದು ಎಲ್ಲದರಲ್ಲೂ ಕೂಡ ಹುಷಾರಾಗಿ ಹೆಜ್ಜೆ ಇಟ್ಟರೆ ಬಹಳ ಒಳ್ಳೆಯದು. ಧನ್ಯವಾದ. ಒಳ್ಳೆಯದಾಗ್ಲಿ ಎಲ್ರಿಗೂ. ನಮಸ್ಕಾರ.